Praise Lord. Good morning ಎಲ್ರಿಗೂ ಕೂಡ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸ್ತೇನೆ. ಪ್ರೀತಿಯುಳ್ಳ ದೇವಜನರೇ, ನೀವೆಲ್ಲರೂ ಕೂಡ ಸಂತೋಷವಾಗಿದ್ದೀರಿ ಎಂಬುದಾಗಿ ನಾನು ನಂಬ್ತೇನೆ. ಯಾಕೆಂದರೆ ದೇವರು ನಮ್ಮನ್ನು ವಿಶೇಷವಾದ ರಕ್ಷಣೆಯಲ್ಲಿ ನಡೆಸ್ತಾ ಇದ್ದಾನೆ. ಯಾಕೆಂದರೆ ನಮ್ಮನ್ನು ನಡೆಸುವವರು ಮನುಷ್ಯರಾದರೆ ನಾವು ಭಯಪಡ್ಬೋದು, ನಮ್ಮನ್ನು ನಡೆಸುವವರು ಮನುಷ್ಯರಾದರೆ ನಾವು ಚಿಂತಿಸ್ಬೋದು. ಸಕಲವನ್ನು ಉಂಟು ಮಾಡಿದ ದೇವರು ನಮ್ಮನ್ನು ನಡೆಸ್ತಾ ಇದ್ದಾನೆ. ಅದಕ್ಕಾಗಿ ನಾವು ಚಿಂತಿಸೋದು ಬೇಡ, ಕರ್ತ ನಮ್ಮನ್ನು ನಡೆಸುವನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ಇದನ್ನು ಕೂಡ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಬೇರೆ ಕೀರ್ತನೆಗಳ ಪುಸ್ತಕದಲ್ಲಿ 71ನೇ ಕೀರ್ತನೆಯಲ್ಲಿ ಆ ಭಕ್ತನು ಅಲ್ಲಿ ಬಹಳ ಸ್ಪಷ್ಟವಾಗಿ ತಿಳಿಸ್ತಾನೆ. ತಲೆಬರಹದಿಂದ ನೋಡುವಾಗ ಬಾಲ್ಯದಿಂದಲೂ ಎಂಬುದಾಗಿ ನಾವು ನೋಡ್ತೇವೆ. ಬಾಲ್ಯದಿಂದಾದ ರಕ್ಷಣೆಯನ್ನು ಜ್ಞಾಪಿಸಿಕೊಂಡು ವೃದ್ಧಾಪ್ಯದಲ್ಲಿಯೂ ರಕ್ಷಿಸಬೇಕೆಂದು ಪ್ರಾರ್ಥಿಸುವುದು. ಬಾಲ್ಯದಿಂದಲೇ ಒಂದು ಆತನ ರಕ್ಷಣೆಯನ್ನು ಆತನ ಅನುಭವಿಸಿಕೊಳ್ಳುತ್ತಾ ನನ್ನನ್ನು ವೃದ್ಧಾಪ್ಯದವರೆಗೂ ಕೂಡ ನಡೆಸಿದೆಯಾ, ವೃದ್ಧಾಪ್ಯದ ನನ್ನನ್ನು ಕೈ ಬಿಡಬೇಡ ಅನ್ನುವಂಥ ಅನೇಕ ಮಾತುಗಳನ್ನು ಇಲ್ಲಿ ಆ ಭಕ್ತನು ಕೀರ್ತನೆಗಾರನ ಹೇಳೋದನ್ನು ನೋಡ್ತೇವೆ. ನೋಡಿ, 8ನೇ ವಾಕ್ಯ ಮತ್ತು 9ನೇ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಬೇರೆ 8ನೇ ವಾಕ್ಯದಲ್ಲಿ ಹೇಗೆ ಹೇಳ್ತದೆ, ನನ್ನ ಬಾಯಲ್ಲಿ ನಿನ್ನ ಸ್ತೋತ್ರವಲ್ಲದೆ ಮತ್ತೊಂದಿಲ್ಲ. ಹಲ್ಲೆಲೂಯ. ನನ್ನ ಬಾಯಲ್ಲಿ ನಿನ್ನ ಸ್ತೋತ್ರವಲ್ಲದೆ ಮತ್ತೊಂದಿಲ್ಲ. ನೋಡಿ, ಆ ಭಕ್ತನು ಹೇಳ್ತಾನೆ, ಆತನ ಸ್ತೋತ್ರ ಬಿಟ್ಟರೆ ಬೇರೇನು ನನ್ನ ಬಾಯಲ್ಲಿ ಬರೋದಿಲ್ಲ. ಸೊ ಇವತ್ತು ಅನೇಕರಿದ್ದಾರೆ, ಸ್ತೋತ್ರದ ಮಾತಲ್ಲ, ದೇವರನ್ನ ಕೊಂಡಾಡುವಂಥದ್ದು ಆಗಲಿ, ದೇವರು ಮಾಡಿದ ಉಪಕಾರಗಳನ್ನು ನೆನೆಸ್ಕೊಳ್ಳುವಂಥದ್ದಾಗಲಿ ಅನೇಕರ ಭಕ್ತರ ಜೀವಿತದಲ್ಲಿ ಕಾಣದೇ ಇರುವುದನ್ನು ನಾವು ನೋಡ್ತಾ ಇದ್ದೇವೆ. ಇವತ್ತಿನ ದಿನಗಳಲ್ಲಿ ಅನೇಕ ಭಕ್ತರು ಆತನ ಒಂದು ಉಪಕಾರಗಳನ್ನು ನೆನೆಸಿಕೊಳ್ಳದೆ ಇರೋರಿದ್ದಾರೆ. ಅಷ್ಟೇ ಅಲ್ಲ, ದಿನವೆಲ್ಲ ನಿನ್ನ ಘನತೆಯನ್ನು ವರ್ಣಿಸುತ್ತಿರುವೆನು. ಹಲ್ಲೆಲೂಯ. ದಿನವೆಲ್ಲ ಆತನ ಘನತೆಯನ್ನು, ಅಂದರೆ ದೇವರ ಘನತೆ, ಆತನು ಮಾಡಿದಂಥ ಕೃತ್ಯಗಳು, ಆತನ ಕಾರ್ಯಗಳು, ಅವುಗಳನ್ನು ನೆನಪಿಸಿಕೊಳ್ತೇನೆ, ನಾನು ವರ್ಣಿಸ್ತೇನೆ ಎಂಬುದಾಗಿ ಇಲ್ಲಿ ಭಕ್ತನು ಹೇಳುವುದನ್ನು ನೋಡ್ತೇವೆ. ಅಷ್ಟು ಮಾತ್ರವಲ್ಲದೆ, ವೃದ್ಧಾಪ್ಯದಲ್ಲಿ ನನ್ನನ್ನು ಧಿಕ್ಕರಿಸಬೇಡ, ನನ್ನ ಬಲವು ಕುಂದಿದಾಗ ಕೈ ಬಿಡಬೇಡ. ಹಲ್ಲೆಲೂಯ. ಹೇಳ್ತಾನೆ, ನಾನು ಅಲ್ಲದ ಕಾರ್ಯಗಳನ್ನೇನು ಮಾಡಲಿಲ್ಲ ಸ್ವಾಮಿ, ನನ್ನ ಪಾಪಗಳನ್ನು ಮಾಡಲಿಲ್ಲ. ಒಂದು ವೇಳೆ ಪಾಪಗಳನ್ನು ಮಾಡಿದರೆ ಕ್ಷಮಿಸಿ, ಅಳಿಸಿ ಹಾಕಿ ನನ್ನನ್ನೇನು ಮಾಡು, ವೃದ್ಧಾಪ್ಯದಲ್ಲಿ ಕೈ ಬಿಡಬೇಡ, ನನ್ನ ಬಲ ಕುಂದಿ ಹೋದಾಗ ನನ್ನನ್ನು ತಳ್ಳಬೇಡ. ಈ ವಿಷಯಕ್ಕೆ ಬಂದಾಗ ನನಗೊಬ್ಬರು ಸೇವಕರು ಹೇಳಿದ ಮಾತು ನೆನಪು ಬರ್ತದೆ. ಬೇರೆ DL Modi ಎನ್ನುವಂಥ ಒಬ್ಬ ದೇವ ಸೇವಕರು, ಅವರು ಒಬ್ಬ ಫಿಲಮ್ ಸ್ಟಾರ್ ಒಬ್ಬ ಸಹೋದರಿಯನ್ನು ಸಂಧಿಸ್ತಾರಂತೆ. ಸೊ ಅವರು ಸಂಧಿಸಿ ಆ ಮನೆಯಲ್ಲಿ ಅವರು ಟೀ ಕಾಫಿ ಕುಡಿಯೋಣ ಅಂತ ಹೇಳ್ಬಿಟ್ಟು ಹೋಗಿ ಮಾತಾಡ್ತಾ ಇರುವಾಗ ಆ ಸಹೋದರಿಯನ್ನು ಮಾತಾಡಿಸ್ತಾ, ಬಹಳ ಯೌವನಸ್ಥೆ ಸುಂದರಿಯಾದಂಥ ಒಬ್ಬ ಸ್ತ್ರೀ. ಸೊ ಆಕೆಯ ಜೊತೆಯಲ್ಲಿ ಮಾತಾಡುವಾಗ ಅವರು ಸುವಾರ್ತೆಯನ್ನು ಹೇಳ್ತಾರೆ. ನಿಮಗೆ ಎಲ್ಲ ಕೊಟ್ಟಿದ್ದಾರೆ ದೇವರು, ಸೌಂದರ್ಯವನ್ನು ಕೊಟ್ಟಿದ್ದಾರೆ, ನಿಮಗೆ ಐಶ್ವರ್ಯ ಇದೆ, ಸುಂದರವಾದ ಮನೆ ಇದೆ, ನಿಮಗೆ ಒಳ್ಳೆ ಹೆಸರಿದೆ, ಆದರೆ ಒಂದು ಕಡಿಮೆ ಆಗಿದೆ, ನಿಮಗೆ ರಕ್ಷಣೆ ಇಲ್ಲ. ಆದ್ದರಿಂದ ನೀವು ಯೇಸು ಕ್ರಿಸ್ತನಿಗೆ ನಿಮ್ಮ ಜೀವಿತವನ್ನು ಒಪ್ಪಿಸಿಕೊಡ್ರಿ ಎಂಬುದಾಗಿ ಆ ಸೇವಕರು ಆ ಸಹೋದರಿಗೆ ಹೇಳ್ತಾರಂತೆ. ಸೊ ಹಾಗೆ ಟೀ ಕುಡಿತಾ ಮಾತಾಡ್ತಾ ಇರುವಾಗ ಆಕೆ ಹೇಳ್ತಾಳೆ, ಇಲ್ಲ, ನನಗೀಗ ಯೇಸು ಸ್ವಾಮಿ ಅವಶ್ಯಕತೆ ಇಲ್ಲ, ನಾನು ಈಗ ತಾನೇ ಫಿಲಮ್ ಇಂಡಸ್ಟ್ರೀಸ್ನಲ್ಲಿ ಹೆಸರು ಮಾಡ್ತಾ ಇದ್ದೇನೆ, ಸ್ವಲ್ಪ ಪ್ರಮಾಣದಲ್ಲಿ ಹಣ ಸಂಪಾದಿಸಿದ್ದೇನೆ, ಇನ್ನೂ ನನ್ನ ಹಣ ಸಂಪಾದಿಸಿ ನನ್ನ ಯೌವನದಲ್ಲಿ ಹಣ ಮಾಡಬೇಕಾದಷ್ಟು ಹಣ ಮಾಡಿ ನನ್ನ ಯೌವನ ಪ್ರಾಯ ನೀಗಿ ಹೋದಾಗ ಆ ವೃದ್ಧಾಪ್ಯದಲ್ಲಿ ನಾನು ದೇವ್ರ ಕಡೆಗೆ ಬರ್ತೇನೆ ಎಂಬುದಾಗಿ ಆ ಸಹೋದರಿ ಹೇಳ್ತಾಳೆ. ಸೊ ಆಗ ಸೇವಕರು ಹೇಳ್ತಾರೆ, ಆ ಟೀ ಕುಡಿತಾ ಇದ್ದಂಥ ಆ ಕಪ್ಪನ್ನು ಕೆಳಗಿಟ್ಟು ಈ ಟೀನ ನೀವು ಕುಡೀರಿ ಅಂತ ಹೇಳ್ತಾರಂತೆ. ಸೊ ಹಾಗಾಗಿ ಬಹಳ ಸಿಟ್ಟು ಬರ್ತದೆ. ಏನು ನೀವು ಸೇವಕರು ಅಂತೇಳಿ ನಾನು ಸುಮ್ಮನೆ ಇದ್ದೇನೆ, ನೀವು ಕುಡಿದು ಎಂಜಲು ಮಾಡಿ ಕೊಟ್ಟ ಟೀ ನಾನು ಹೇಗೆ ಕುಡಿಲಿ, ನಿಮಗೆ ಗೊತ್ತಾಗೋದಿಲ್ವಾ, ನಿಮಗೆ ಅಷ್ಟು ಸಭ್ಯತೆ ಇಲ್ವಾ, ನಿಮಗೆ ಯಾವ ರೀತಿಯಲ್ಲಿ ನಾನು ಹೇಳಬೇಕು ಎಂಬುದಾಗಿ ಆಕೆ ಒಂದು ಉದ್ವೇಗತನದಿಂದ, ಸಿಟ್ಟು, ಕೋಪದಿಂದ ಅವರಿಗೆ ಮಾತಾಡ್ತಾರೆ. ಆಗ ಸೇವಕರು ಯಾವುದೇ ಥರದ ಕೋಪ ಮಾಡಿಕೊಳ್ಳದೆ, ಆಕೆ ಮೇಲೆ ಬೇಸರ ಮಾಡಿಕೊಳ್ಳದೆ, ಮತ್ತೆ ಸಂತೋಷದಿಂದಲೇ ನಗುಮುಖದಿಂದಲೇ ಆಕೆಗೆ ಹೇಳ್ತಾರೆ, ನೋಡಮ್ಮ, ನಾನು ಕುಡಿದು ಟೀ ಕೊಟ್ಟರೆ ನೀನು ಕುಡಿ ಅಂತ ಹೇಳಿದ್ರೆ ನಿನಗೆ ಎಷ್ಟು ಕೋಪ ಬರ್ತಾ ಇದೆ, ನೀನು ಯೌವನ ಪ್ರಾಯದಲ್ಲಿ ದೇವರು ನಂಬು ಅಂತ ಹೇಳಿದಾಗ ನನ್ನೊಂದು ಮಾತು ನಿನಗೆ ಅರ್ಥ ಮಾಡ್ಕೊಳ್ಳಿಲ್ಲ, ಆದರೆ ನಿನ್ನ ಪ್ರಾಯವನ್ನು ಲೋಕದ ಜೊತೆಯಲ್ಲಿ ಕಳೆದು ನೀನು ಎಂಜಲ ಆಗಿ ಆಮೇಲೆ ವೃದ್ಧಾಪ್ಯದಲ್ಲಿ ಹೋಗಿ ಯೇಸು ಸ್ವಾಮಿ ಬಳಿಗೆ ಬಂದಾಗ ಒಂದು ವೇಳೆ ಯೇಸು ಕ್ರಿಸ್ತನು ಹಾಗಂದ್ರೆ ಏನು ಮಾಡ್ತೀಯ? ನನಗೆ ನಿನ್ನ ಅವಶ್ಯಕತೆ ಇಲ್ಲ, ಈಗ ನೀನು ಲೋಕ ಜೊತೆಯಲ್ಲಿ ಇಜ್ಜೋಡಾಗಿ ಎಂಜಲ್ ಮಾಡ್ಕೊಂಡು ಬಿಟ್ಟಿದೀಯಾ, ನಿನ್ನನ್ನು ನಾನು ಕೂಡ ಸ್ವೀಕರಿಸ್ಕೊಳ್ಳೋದಿಲ್ಲ ಅಂತ ಹೇಳಿದರೆ ನೀನು ಆಗೇನು ಮಾಡ್ತೀಯಾ ಎಂಬುದಾಗಿ ಆ ಸ್ತ್ರೀಗೆ ಹೇಳ್ತಾರೆ. ಸೊ ದೇವರಿಗೆ ಸ್ತೋತ್ರ. ನಮ್ಮ ಯೌವನ ಪ್ರಾಯದಲ್ಲಿನೇ ದೇವರ ಕಡೆಗೆ ತಿರುಗಬೇಕೆನ್ನುವುದು ದೇವರ ಉದ್ದೇಶ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಯೌವನ ಪ್ರಾಯದಲ್ಲಿರುವಂಥವರು ಅವರಿಗೆ ಮತ್ತು ವಿಶೇಷವಾಗಿ ಇವತ್ತು ನಾನು ಹೇಳುವಂಥ ಮಾತೇನೆಂದರೆ, ನೀನು ವಾಕ್ಯವನ್ನು ಕೇಳಿಸ್ಕೊಳ್ತಾ ಇದ್ದೀಯೇನೋ, ನೀನು ಯಾವ ಪರಿಸ್ಥಿತಿಯಲ್ಲಿರು, ನೀನು ಎಲ್ಲೇ ಕುಳಿತಿರು, ಎಲ್ಲೇ ನಿಂತಿರು, ನೀನು ವಾಕ್ಯವನ್ನು ಕೇಳಿಸ್ಕೊಂಡ ತಕ್ಷಣದಲ್ಲಿ ನಿನ್ನ ಜೀವಿತವನ್ನು ದೇವರಿಗೆ ಒಪ್ಪಿಸಿಕೊಡು. ಯೌವನ ಪ್ರಾಯದಲ್ಲಿರುವ ಸಹೋದರನೇ ಸಹೋದರಿಯೇ, ನೀನು ದೇವರನಿಗೆ ನಿನ್ನನ್ನು ಒಪ್ಪಿಸಿಕೊಡು. ಯಾಕೆಂದರೆ ನೀನು ಯೌವನ ಪ್ರಾಯದಲ್ಲಿ ನೀನು ಅಂಕುಡೊಂಕಾಗಿ ನಡಿಬೇಡ, ನೇರವಾಗಿ ದೇವರ ದೃಷ್ಟಿಯಲ್ಲಿ ಯೋಗ್ಯನಾಗಿ ಯೋಗ್ಯಳಾಗಿ ನಡೆದುಕೋ. ಆಗ ನಿನ್ನ ಜೀವಿತವನ್ನು ಒಪ್ಪಿಸಿಕೊಡು. ಮುಪ್ಪಿನಲ್ಲಿ ನಿನ್ನನ್ನು ದೇವರು ಕಾಯುತ್ತಾನೆ. ಹಾಲೆಲೂಯ. ಅದಕ್ಕೆ ಇಲ್ಲಿ ಭಕ್ತನು ಹೇಳ್ತಾನೆ, ವೃದ್ಧಾಪ್ಯದಲ್ಲಿ ನನ್ನನ್ನು ಧಿಕ್ಕರಿಸಬೇಡ, ನನ್ನ ಬಲವು ಕುಂದಿದಾಗ ಕೈ ಬಿಡಬೇಡ. ಅದು ವೃದ್ಧಾಪ್ಯದಲ್ಲಿ ದೇವರು ನಿನ್ನ ನಡೆಸ್ತಾನೆ. ಹಾಗೆ ಕುಂದಿ ನಿನ್ನ ಬಲ ಕುಂದಿ ಹೋದಾಗ, ಕುಗ್ಗಿ ಹೋದಾಗ, ನಿನ್ನಿಂದ ಯಾರೂ ಕೂಡ ನನಗೆ ಬೇಕು ಅಂತೇಳಿ ಒಂದು ವೇಳೆ ಅಂದೆ ನಿನ್ನನ್ನು ಧಿಕ್ಕರಿಸಿದಾಗ ಅಲ್ಲಿವರೆಗೂ ದೇವರು ನಿನ್ನನ್ನು ನಡೆಸ್ತಾನೆ. ಆ ಧಿಕ್ಕರಿಸಲ್ಪಟ್ಟ ಸಮಯದಲ್ಲೂ ಕೂಡ ದೇವರು ನಿನ್ನನ್ನು ನಡೆಸ್ತಾನೆ. ಹಾಗಾಗುವಂತೆ ದೇವರು ತನ್ನ ಕಾರ್ಯವನ್ನು ನಿಮ್ಮೆಲ್ಲರ ಜೀವನದಲ್ಲಿ ಮಾಡಲಿ ಎಂಬುದಾಗಿ ನಾನು ಕೂಡ ಹಾರೈಸ್ತೇನೆ, ಪ್ರಾರ್ಥಿಸ್ತೇನೆ. ಕಣ್ಗಳನ್ನು ಮುಚ್ಚಿ ನಾವು ಪ್ರಾರ್ಥನೆ ಮಾಡಿಕೊಳ್ಳೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದ ಪರಲೋಕ ದೇವರೇ, ಈ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಕರ್ತನೆ, ಈ ದಿನ ವಾಕ್ಯವನ್ನು ಕೇಳಿಸ್ಕೊಂಡಿದ್ದೇವೆ, ನಾವು ಧ್ಯಾನ ಮಾಡಿದ್ದೇವೆ. ಪವಿತ್ರಾತ್ಮ ದೇವನೇ, ಇನ್ನೂ ಇದಕ್ಕನುಗುಣವಾಗಿ ದೇವರೇ ನಿನ್ನ ಮಕ್ಕಳೊಟ್ಟಿಗೆ ಮಾತನಾಡ್ರಿ ಸ್ವಾಮಿ, ನಿನ್ನ ವಾಕ್ಯದಲ್ಲಿ ಬಲಪಡಿಸಿರಿ ಸ್ವಾಮಿ. ಯೌವನ ಪ್ರಾಯದಲ್ಲೇ ತಮ್ಮ ಜೀವಿತವನ್ನು ಒಪ್ಪಿಸಿಕೊಟ್ಟು ವೃದ್ಧಾಪ್ಯದವರೆಗೂ ಕರ್ತನೆ ದೇವರೇ ಅವರನ್ನು ನೀನು ಕಾಪಾಡಿ ವಿಶೇಷವಾದ ರಕ್ಷಣೆಯಲ್ಲಿ ನಡೆಸುವುದಾಗಿ ಬೇಡಿಕೊಳ್ತಾ ಇದ್ದೇನೆ ಸ್ವಾಮಿ. ಕರ್ತನೆ, ನೀ ನಮ್ಮನ್ನು ನಡೆಸುವ ದೇವರ ಪಾದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ನಮ್ಮ ತಂದೆ, ಆಮೇನ್. Praise Lord. ಪ್ರೀತಿಯುಳ್ಳ ದೇವಜನ, ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆ ವಿಡಿಯೋಗಳನ್ನು ಅನೇಕರಿಗೆ ಶೇರ್ ಮಾಡಿರಿ. Thank you.